Ayush shashikumar, ಆ, riksha chalaka ಸಿನಿಮಾದ ನಿರ್ದೇಶಕ. ಇಲ್ಲಿ ಇವತ್ತು ಸೇರಿರ್ತಕ್ಕಂಥ ಎಲ್ಲ ಪತ್ರ ಪತ್ರಿಕಾ ಮಿ- ಮ- ಮಿತ್ರರಿಗೆ ನಾನು ಒಂದು ಆ, ನಮಸ್ಕಾರ ಮತ್ತು ಸ್ವಾಗತವನ್ನು ಕೋರ್ತಾ ಶುರು ಮಾಡ್ತಿದ್ದೀನಿ. ಆ, ಚಿಕ್ಕದ್ರಿಂದ ಆ, ಇದು ಫಸ್ಟ್ ತಂದೆ ಫ- ಮುಂಚೆಯಿಂದನೂ ಶೂಟಿಂಗ್ ಅಲ್ಲಿ ಇಲ್ಲಿ ಅಂತ ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗೋರು. ಇದ್ರ ಮಧ್ಯದಲ್ಲಿ ನಮಗೆ ಇನ್ನೊಬ್ಬರು ಸ- ತುಂಬಾ ಸಪೋರ್ಟಿವ್ ಆಗಿ ನಿಂತಿದ್ದು ನಮ್ಮ ಆ, ಜಾನಿ ಮಾಸ್ಟರ್ ಆ, ರಾಮದೇವ್. ಇವರಿಬ್ರು ಕೂಡ ಸಿನಿಮಾ ಯಾವಾಗ್ಲೂ ತಿಂಗ್ಳಿಗೆ ಒಂದ್ ಎರಡ್ ಮೂರು ವಾರ, ತಿಂಗ್ಳಿಗೆ ಒಂದ್ ಎರಡ್ ಸಲ ಆದ್ರೂ ಸೇರೋರು ಪ- ಪಕ್ಕ. ಅದ್ರ ಜೊತೆಗೆ ಇನ್ನೊಂದ್ಸಲ ಡ್ಯಾನಿ ಅಂಕಲ್ ಬರೋರು, ಅಂದ್ರೆ ಡಿಫ್ರೆಂಟ್ ಡ್ಯಾನಿ ಮಾಸ್ಟರ್. ಸೊ ಎಲ್ಲರೂ ಸೇರ್ಕೊಂಡು ಸೇರ್ಕೊಂಡು ಈ ಜೊತೆ ಜೊತೆಗೆ ಹೋಗ್ತಾ, ಆ ಶೂಟಿಂಗ್ ಅಲ್ಲಿದೆ ಇಲ್ಲಿದೆ ಅಂತ, ಸರಿ ಬರ್ತೀನಿ, ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹಠ ಮಾಡಿ ಇದ್ ಮಾಡೋದು. ಮತ್ತೆ ಎಷ್ಟೋ ದಿವಸ ಸ್ಕೂಲ್ಗಳಿಗೂ ಕೂಡ ರಜಾ ಹಾಕಿದ್ದುಂಟು ಶೂಟಿಂಗ್ ಹೋಗೋದಕ್ಕೆ. ಇದ್ರ ಮಧ್ಯೆ ನಡೀತಾ ನಡೀತಾ ಆ, ಒಂದು ಆ, ಈ ಕೋವಿಡ್ ಎಲ್ಲ ಮುಗಿದ ಮೇಲೆ ಕಾಲೇಜಸ್ ಎಲ್ಲ ಇದಾದ ಸ್ಟಾಪ್ ಆಗಿದ್ದಾಗ, ಸೊ ಆ ಟೈಮಲ್ಲಿ ಏನ್ ಮಾಡೋದು ಖಾಲಿ ಟೈಮಲ್ಲಿ ಅಂತಂದಾಗ ನಮ್ದೊಂದು ಸ್ಟುಡಿಯೋ ಇತ್ತು ಮೈಸೂರಲ್ಲಿ, ಆ, ಸೃಜನಾ ಮೀಡಿಯಾ ಹೌಸ್ ಅಂತ. ಅದ್ರದ್ದು ಓನರ್ ಬಂದು ಮಂಜುಸ್ವಾಮಿ ಅಂತ, ನಮ್ಮ ಸಿನಿಮಾದಲ್ಲಿ ಮೈನ್ ವಿಲನ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಸೊ ಅವ್ರ ಸ್ಟುಡಿಯೋದಲ್ಲಿ ಹೋಗಿ ನಾನು ಸೌಂಡ್ ಇದ್ ಮಾಡ್ತೀನಿ ಅಂತಂದಾಗ, ಆ, ಕಲ್ತ್ಕೋಬೇಕು ಅಂದಾಗ, ಸರಿ ಆಯ್ತು ಇಲ್ಲಿ ಯಾರು ಇಲ್ಲ ಹೇಗಿದ್ರು ನಾನೇ ಹೇಳ್ಕೊಡ್ತೀನಿ ಬಾ ಅಂತ ಅಂದ್ಬಿಟ್ಟು ಸಣ್ಣ ಪುಟ್ಟದನ್ನ ಕಲ್ಸಿ ನೋಡಿ ಒಂದು ಸಿಕ್ಸ್ ಇಯರ್ಸ್ ತನಕನೂ ನಾನು ಸುಮಾರು ಅತಿಶಯ್ ಸರ್ ಹತ್ರನೂ ಸುಮಾರು ಒಂದು ಸುಮಾರು ಪ್ರಾಜೆಕ್ಟ್ಸ್ಗಳು ಮಾಡಿದೆ. ಅದ್ರ ಜೊತೆಗೆ ಇನ್ನೊಂದು ಗಣೇಶ್ ಈಶ್ವರ್ ಭಟ್ ಅಂತ ಇದ್ದಾರೆ ಇನ್ನೊಬ್ಬರು ನಮ್ಮ ಮೈಸೂರಲ್ಲಿ ಮ್ಯೂಸಿಕ್ ಡೈರೆಕ್ಟರ್, ಅವ್ರ ಹತ್ರನೂ ಒಂದು ಅಷ್ಟು ಸಿನಿಮಾಗಳು, ಮತ್ತೆ ಶಾರ್ಟ್ ಮೂವೀಸ್ ಡಬ್ಬಿಂಗ್, ಮತ್ತೆ ಸಣ್ಣ ಪುಟ್ಟ ಎಸ್ ಎಫ್ ಎಕ್ಸ್ ವರ್ಕ್ಸ್ ಯಾವ್ದು ಇರ್ತಿತ್ತು, ಇವೆಲ್ಲ ಮಾಡ್ತಾ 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 ಆ, ಇನ್ನೂ ಇಂಟ್ರೆಸ್ಟ್ ಜಾಸ್ತಿ ಆಗ್ತಾ ಹೋಯ್ತು. ಸೊ ಈಗ ಈ ಸಿನಿಮಾ ಬಂದಿದೆ ಇಲ್ಲಿ ತನಕ. ನನ್ನ ಕತೆ ಬಗ್ಗೆ ಎಲ್ಲ ಹೇಳೋದಕ್ಕೆ ಅಪ್ಪನೇ ಎಲ್ಲ ಮುಗಿಸ್ಬಿಟ್ರು ಮಾತಾಡಿ.
ಅವ್ರು ಹೇಳ್ದೆ ಇರೋದು ನೀವು ಹೇಳಿ.
ಅದೇ ಸರ್, ಮೊದಲನೇದಾಗಿ ಆ, ಈ ಸಿನಿಮಾನ ನಾವು ಪುನೀತ್ ರಾಜ್ಕುಮಾರ್ ಸರ್ಗೆ ನಾವು ಟ್ರಿಬ್ಯೂಟ್ ಮಾಡಬೇಕು ಅನ್ನೋ ಒಂದು ಆ, ಇದಾಯ್ತು. ನೆಕ್ಸ್ಟ್ ಬಂದು ಈ ಸಿನಿಮಾ ಶುರು ಆಗಕ್ಕೆ ಕಾರಣ ಏನಂತಂದ್ರೆ, ಸಿನಿಮಾ ಮಾಡೋಣ ಅಂತ ಇದಾಯ್ತು. ಆ, ಸರಿ ಈಗ ನಮ್ಗೆಲ್ಲರೂ ಕೆರಿಯರ್ ಶುರು ಮಾಡ್ಕೊಳ್ಳೋಣ ಅಂದಾಗ, so will go for the movie entertainment media ಅಂತ ಅಂದ್ಬಿಟ್ಟು ಪ್ಲಾನ್ ಮಾಡಿದಾಗ, ಸೊ ಆಯ್ತು ಸಿನಿಮಾ ಮಾಡ್ಕೊಂಡು ಶುರು ಮಾಡೋಣ ಅಂತ ಅಂದ್ಬಿಟ್ಟು ಡೈರೆಕ್ಟ್ ಆಗಿ ನಾವು ಸೊ ಅಲ್ಲಿಂದ ಅದ್ರ ಅದ್ರ ಥ್ರೂ ವರ್ಕ್ ಮಾಡ್ಕೊಂಡು ವರ್ಕ್ ಮಾಡ್ಕೊಂಡು ಎಕ್ಸ್ಪೀರಿಯನ್ಸ್ ತಗೊಂಡು ಆ, ಶುರು ಮಾಡಿದ್ವಿ. ಸೊ ಆಮೇಲಿಂದ ಕಾಸ್ಟಿಂಗ್ ಮಾಡೋದಕ್ಕೆ ಅಂತ ಒಂದಷ್ಟು ಆಡಿಷನ್ಸ್ ಮಾಡಿದ್ವಿ. ಅದರಲ್ಲಿ ಸೆಲೆಕ್ಟ್ ಆದವರು ನಮ್ಮ ವಿಲನ್ ಆಗಿ ಮಾಡಿರುವಂತವ್ರು ಇವರು ನವೀನ್, ಮತ್ತೆ ಉಮೇಶ್ ಅಣ್ಣ ಇರ್ಬೋದು, ದರ್ಶನ್ ಇರ್ಬೋದು, ಮತ್ತೆ ಇನ್ನ ಹಲವಾರು ಜನ. ಇವರು ಮೈನ್ ಮೈನ್ ನಂದಿನಿ, ಹೀರೋಯಿನ್ ನಂದಿನಿ ಕೂಡ ಆ, ಆ, ಇದ್ರ ಏನು ಆಡಿಷನ್ ಅಲ್ಲೇ ಸೆಲೆಕ್ಟ್ ಆಗಿದ್ದಂಥದ್ದು. ಮತ್ತೆ ನವೀನ್ ಹೇಳಿದೆ, ಆ, ಗಣಿ ಸರ್, ಹಾ yes, one of my brother ಗಣಿನೂ ಅಷ್ಟೇನೆ, ಗಣಿ ಅಣ್ಣನೂ ಅಷ್ಟೇ ಆಡಿಷನ್ ಅಲ್ಲೇ ಸೆಲೆಕ್ಟ್ ಆಗಿದ್ದು. ಸೊ ಸೊ ಆದ್ಮೇಲೆ ಎಲ್ಲ ಆಡಿಷನ್ ಆದ್ಮೇಲೆ ಪ್ಲಾನ್ ಮಾಡ್ಕೊಂಡು ಆಲ್ರೆಡಿ ಕತೆ ಎಲ್ಲ ಶುರುವಾಗಿತ್ತು. ಯಾವ- ಯಾವಾಗ ನಮ್ಮ ಕೋವಿಡ್ ಶುರು, ಕೋವಿಡ್ ಲಾಕ್ಡೌನ್ ಆಗಿದ್ದಾಗ ಸಿನಿಮಾ ಮಾಡೋಣ ಅಂತ ಪ್ಲಾನ್ ಮಾಡಿದಾಗ, ಸೊ ಅಲ್ಲಿಂದ ಇಂಪ್ರೂವೈಸ್ ಮಾಡ್ತಾ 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 ಆಮೇಲೆ first we met we met with Atishay sir. ಆಮೇಲೆ ಪ್ಲಾನ್ ಮಾಡಿ ಸೊ ಮ್ಯೂಸಿಕ್ ವೈಸ್ ಹೋಗಿ ಎಲ್ಲ ಮಾಡ್ಕೊಂಡು ನಾಲ್ಕು ಸಾಂಗ್ ಎಲ್ಲ ರೆಡಿ ಮಾಡಿ, ಐದ್ ಸಾಂಗ್ ಇತ್ತು, ನಾಲ್ಕು ಹಾಕಿದೀವಿ ಈಗ, ಒಂದ್ ಸಾಂಗ್ ಬೇಡ ಅಂತಾಗಿ ಡ್ಯೂರೇಷನ್ ವೈಸ್. ಸೊ ಎಲ್ಲ ಬೇಸ್ ಆಗಿ ಶುರು ಮಾಡ್ಕೊಂಡು ಆಮೇಲಿಂದ ಆ, ಎಲ್ಲ ವಿಚಾರವಾಗಿ ಮತ್ತೆ ಟೆಕ್ನಿಷಿಯನ್ಸ್ ವಿಭಾಗವನ್ನು ಆಯ್- ಆಯ್ಕೆ ಮಾಡ್ಕೋಬೇಕಾದ್ರೆ ಫೈಟ್ ಯಾರು ಮಾಡ್ತಾರೆ, ಕೊರಿಯೋಗ್ರಫಿ ಯಾರು ಮಾಡ್ತಾರೆ, ಮತ್ತೆ ನಮ್ಮ ಡಿ ಒ ಪಿ ಆಗಿ ಯಾರು ಬರ್ತಾರೆ, ಎಲ್ಲ ಕೂತು ಡಿಸ್ಕಸ್ ಮಾಡಿ ಆಮೇಲಿಂದ we went with go.
ಈಗ ಫಿಲಮ್ ಸೆನ್ಸರ್ ಆಗಿದೆಯಾ? ಯಾವಾಗ release plan?
Sir, film censor ಆಗಿದೆ. We are planning around like ಈ ಮಂತ್ ಒಳಗಡೆ ರಿಲೀಸ್ ಮಾಡೋಣ ಅಂತ ಪ್ಲಾನ್ ಮಾಡ್ತಿದೀವಿ sir.
ಏನು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ?
Sir, U bar A sixteen plus.
Sixteen plus.
ಇದು ಬಂದು ಈ ಸಿನಿಮಾ ಬಂದು ಒಂದು ಆಕ್ಷನ್ ಫ್ಯಾಮಿಲಿ ಡ್ರಾಮಾ ಅಂತ ಹೇಳ್ಬೋದು ಸರ್.
ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ವರ್ಗದ ಬಂಧುಗಳಿಗೆ ಹಾಗೂ ಎಲ್ಲರಿಗೂ ಶುಭ ಸಂಜೆ ಮತ್ತು ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಮುಖ್ಯವಾಗಿ ಈ ನಿರ್ದೇಶನ ಮಾಡಿರ್ತಕ್ಕಂಥ ಆಯುಷ್ ಶಶಿಕುಮಾರ್ ಅವರು ನನ್ನ ದೊಡ್ಡ ಮಗ, ಆ, ನಾಯ ನಾಯಕ ನಟನಾಗಿ ಮಾಡಿರ್ತಕ್ಕಂಥ ಚಿರಂತ್ ಕೂಡ ನನ್ನ ಎರಡನೇ ಮಗ. ನಿರ್ಮಾಪಕರು ನಮ್ಮ ಮಿಸಸ್ ಇವರು, ನಮ್ಮ ಪತ್ನಿನೇ. ಅಂದ್ರೆ ಇವತ್ತು ಹೊಸ ಪ್ರತಿಭೆಗಳಿಗೆ ಯಾರು ನಿರ್ಮಾಣ ಮಾಡಕ್ ಬರಲ್ಲ, ಮುಂದೆ ಬರಲ್ಲ. ನಮ್ಮ ಮಕ್ಕಳಿಗಲ್ಲಿ ಇರ್ತಕ್ಕಂಥ ಟ್ಯಾಲೆಂಟ್ನ ನೋಡಿ ಈ ಸಿನಿಮಾನ ನಾವೇ ಮಾಡಬೇಕು ಅಂತ ಆ, ಪ್ರಯತ್ನ ಪಟ್ಟು ಮಾಡುವಾಗ ನಮ್ಗೊಬ್ರು ಸಿಕ್ಕಿದ್ರು, ಧರ್ಮಾಚಾರ್ಯ ಅಂತ ಸಹ ನಿರ್ಮಾಪಕರು. ಅವರ ಸಹಾಯದೊಂದಿಗೆ ನಾವು ಇಬ್ಬರು ಸೇರಿ ನಮ್ಮಲ್ಲಿ ಇರ್ತಕ್ಕಂಥ ಒಂದು ಸಣ್ಣ ಪುಟ್ಟ ಇದರಲ್ಲಿ ನಾವು ಈ ಸಿನಿಮಾನ ತಯಾರು ಮಾಡಿದ್ದೀವಿ. ಜೊತೆಗೆ ಇದು ನಮ್ಮ ಮಕ್ಕಳ ಭವಿಷ್ಯದ ಪ್ರಶ್ನೆ ಆಗಿದೆ. ಇದು ನಮ್ಮ ಮಕ್ಕಳಿಗೆ ಮುಂಚೆಯಿಂದನೂ ಈ ಚಿತ್ರರಂಗ ತುಂಬಾನೇ ಅವರು ಇಂಟ್ರೆಸ್ಟ್ ಇತ್ತು ಮುಂಚೆಯಿಂದನೂ ಕೂಡ. ಹಾಗಾಗಿ ಇನ್ಸ್ಟಿಟ್ಯೂಟ್ಗಳಿಂದ ಮತ್ತೆ ಎಲ್ಲ ನಾನು ತೊಂಬತ್ಮೂರು ತೊಂಬತ್ನಾಲ್ಕರಲ್ಲಿ ನಾನೊಬ್ಬ ಆ, ನೃತ್ಯ ಕಲಾಪಟು ಆಗಿ, ನಾನು ನೃತ್ಯ ಕಲಾವಿದನಾಗಿ ನಾನು ಸಿನಿಮಾ ರಂಗಕ್ಕೆ ಪಾದಾರ್ಪಣೆ ಮಾಡಿದ್ದೆ ನಾನು. ಆವಾಗಿಂದ ನನಗೆ ಸಿನಿಮಾ ಒಂದು ನಂಟು ಬೆಳ್ಕೊಂಡ್ಬಂತು. ಯಾವ ರೀತಿ ಸಿನಿಮಾ ಮಾಡಬೇಕು ಏನು ಅನ್ನೋದನ್ನ ನನಗೆ ಗೊತ್ತಿರೋದ್ರಿಂದ ನಮ್ಮ ಮಕ್ಳಿಗೂ ಕೂಡ ಅದೇ ಫೀಲ್ಡಲ್ಲಿ ನಾನು ಯಾವ್ಯಾವ್ದು ಸಿನಿಮಾ ನಡೀತೆ ಅಂತ ಸಂದರ್ಭದಲ್ಲೆಲ್ಲ ನಾನು ಕರ್ಕೊಂಡೋಗಿ ಹೋಗಿ ತೋರಿಸಿ ಅವ್ರಿಗೆಲ್ಲ ಒಂದು ಇದನ್ನ ಮಾಡ್ತಿದ್ದೆ ಪ್ರತಿಯೊಂದು ಸಿನಿಮಾದಲ್ಲೂ ಕೂಡ. ಆ ಒಂದು ಮನೇಲಿ ಫ್ರೀ ಇದ್ದಾಗ ಮಕ್ಳಿಗೆ ಇದೇ ಒಂದು ನಮ್ಮ ನಿರ್ದೇಶನ ಮಾಡಿರ್ತಕ್ಕಂಥ ಆಯುಷ್ ಅವ್ರಿಗೂ ಅಷ್ಟೇ ಡೈರೆಕ್ಷನ್ ಯಾವ ರೀತಿ ಮಾಡಬೇಕು, ಹೇಗಿರುತ್ತೆ, ಅವ್ರಿಗೆ ಡೈರೆಕ್ಷನ್ ಫೀಲ್ಡ್ ತುಂಬಾ ಇಷ್ಟ ಆಗ್ತಿತ್ತು ಅವ್ರಿಗೆ. ಮತ್ತೆ ಎಲ್ಲ ಸಿನಿಮಾಗಳು ದಿನ ಇಲ್ಲ ಅಂದ್ರೆ ಒಂದ್ ಎರಡರಿಂದ ಮೂರು ಸಿನಿಮಾ ನೋಡೋದು. ಆ, ಮತ್ತೆ ಅವರು ಸೌಂಡ್ ಇಂಜಿನಿಯರ್ ಕೂಡ, ನಮ್ಮ ಅತಿಶಯ್ ಜೈನ್ ಅವರ ಜೊತೆ ಕೂಡ ಅವರು ಸುಮಾರು ಸಿನಿಮಾಗಳಿಗೆ ವರ್ಕ್ ಮಾಡಿದ್ದಾರೆ. ಡಬ್ಬಿಂಗ್ ಎಲ್ಲ ಅವರೇ ತಗೊಂಡಿದ್ರು. ಜೊತೆಗೆ ಎಸ್ ಎಫ್ ಎಕ್ಸ್ ಇವೆಲ್ಲ ಕೂಡ ವರ್ಕು ಅವರು ಮುಂಚೆಯಿಂದನೂ ಕೂಡ, ಈ ರಂಗಕ್ಕೆ ಬರೋಕ್ ಮುಂಚೆಯಿಂದನೂ ಅವರು ಕಲ್ತ್ಕೊಂಡು ಕಲ್ತ್ಕೊಂಡು ಹಲವಾರು ಸಿನಿಮಾಗಳಲ್ಲಿ ಅವರ ಸ್ನೇಹಿತರುಗಳು ಮತ್ತೆ ನಮ್ಮ ಸ್ನೇಹಿತರುಗಳ ಸಿನಿಮಾಗಳೆಲ್ಲ ನಾನು ಕಳಿಸ್ಕೊಡ್ತಿದ್ದೆ. ಹೋಗು, ವರ್ಕ್ ಮಾಡು, ತಿಳ್ಕೊ, ಅದರಲ್ಲಿ ಸಾಕಷ್ಟು ಇದಿರುತ್ತೆ. ನೀವು ಈ ಈ ಸಿನಿಮಾ ರಂಗ ಆಯ್ಕೆ ಮಾಡ್ಕೊಂಡ್ಮೇಲೆ ನೀವು ಪ್ರತಿಯೊಂದು ಇದನ್ನು ಕಲ್ತ್ಕೋಬೇಕು, ಹೋಗ್ಬೇಕು, ಅಲ್ಲಿ ತಿಳ್ಕೋಬೇಕು, ಕಷ್ಟಪಡ್ಬೇಕು. ಆವಾಗ ನಿಮ್ಗೆ ಈ ಒಂದು ಸಿನಿಮಾ ಬಗ್ಗೆ ಗೊತ್ತಾಗುತ್ತೆ. ತದನಂತರ ನೀವು ಆ, ನಿಮ್ಮ ಟೈಮಲ್ಲಿ ನೀವು ತೆಗೆಯುವಾಗ ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ. ಈಗ ಸಾಕಷ್ಟು ಕಷ್ಟಪಟ್ಟು ಆ ಒಂದು ಈ ಸಿನಿಮಾವನ್ನ ತಯಾರು ಮಾಡಿದೀವಿ. ಎಲ್ಲ ಅಂದ್ರು ಆದ್ರೂ ನಮ್ಮ ದೊಡ್ಡ ಮಗ ಡ- ನಿರ್ದೇಶಕನ ಮಾಡಿದ್ದಾರೆ. ನಮ್ಮ ನಾಯಕ ನಟನಾಗಿ ಇವನು ಚಿಕ್ಕ ವಯಸ್ಸಿಂದಲೂ ಕೂಡ ಡ್ಯಾನ್ಸ್ ಅಂದ್ರೆ ತುಂಬಾ ಇಷ್ಟ. ನಮ್ಮ ನಮ್ಮ ವೃತ್ತಿನೇ ಡ್ಯಾನ್ಸ್ ಅಲ್ವಾ, ಹಾಗಾಗಿ ಡ್ಯಾನ್ಸ್ ಕ್ಲಾಸ್ಗಳಲ್ಲಿ ಅಲ್ಲಿ ಇಲ್ಲಿ ಮತ್ತೆ ಡ್ಯಾನ್ಸ್ ಮಾಡಿಸೋದು, ಅವನಿಗೆ ರೆಡಿ ಮಾಡೋದು, ಮತ್ತೆ ಡೈಲಾಗ್ಸ್ ಯಾವ ರೀತಿ ಮಾಡಬೇಕು, ಹೆಂಗ್ ಬರುತ್ತೆ, ಕಂಟಿನ್ಯೂಟಿಗಳು ಯಾವ ರೀತಿ ಇರುತ್ತೆ, ಇವೆಲ್ಲ ನಾವು ಆವಾಗಿಂದಲೇ ಅವನಿಗೆ ಟ್ರೈನ್ ಮಾಡಿರೋದ್ರಿಂದ ನಮ್ಗೊಂದ್ ಸ್ವಲ್ಪ ಈ ಒಂದು ಸಿನಿಮಾ ತೆಗೆಯುವಾಗ ಒಂದ್ ಸ್ವಲ್ಪ ಈಸಿ ಆಯ್ತು, ಸುಲಭ ಆಯ್ತು. ಮತ್ತೆ ನಾನು ಕೂಡ ಈ ಹಾಡುಗಳನ್ನ ನಾನೇ ಫ್ರೀ ಟೈಮ್ ಇದ್ದಾಗೆಲ್ಲ ಬರೀತಿದ್ದೆ. ಸಿಚುಯೇಷನ್ ತಕ್ಕಂತೆ ನಾನು ಆ- ಆ ಒಂದು ಇದಕ್ಕೆ ಸಂಗೀತದ ಸ್ವಲ್ಪ ಜ್ಞಾನ ಅಲ್ಪ ಸ್ವಲ್ಪ ಇರೋದ್ರಿಂದ ಆ, ನಾನು ಟ್ಯೂನ್ ಮಾಡ್ಕೊಂಡು ಸಂಗೀತ ಸಾಹಿತ್ಯನ ಅಲ್ಲಲ್ಲೇ ಬರ್ಕೊಂಡು ಈ ತರ ಬೇಕು ಅಂತೇಳಿ ನಾನು ಮ್ಯೂಸಿಕ್ ಡೈರೆಕ್ಟರ್ ಹತ್ರ ಕೂತ್ಕೊಂಡು ಚರ್ಚೆ ಮಾಡಿ ಸಾಕಷ್ಟು ದಿನ ನಾವು ಅದನ್ನ ಕೂತ್ಕೊಂಡು ಹೀಗೆ ಬೇಕು, ಆಗ್ಲೇಬೇಕು ಅಂತ ಹೇಳ್ಬಿಟ್ಟು, ಮತ್ತೆ ನಮ್ಮ ಆ, ಕ- ಕರ್ನಾಡ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ಒಂದಷ್ಟು ಏನಾದ್ರೂ ಒಂದು ಅವ್ರಿಗೆ ಅರ್ಪಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸಿನಿಮಾನ ಅವ್ರ ಹೆಸರಲ್ಲಿ ಮತ್ತೆ ಶಂಕರ್ ನಾಗ್ ಅವರ ನೆನಪಿನ ಒಂದು ಇದಕ್ಕೆ ಆಟೋ ಚಾಲಕರ ಬಗ್ಗೆ ಒಂದು ಸಂದೇಶವನ್ನ ಕೊಟ್ರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಆ, ಅವರ ಲಾಕ್ಡೌನ್ ಟೈಮಲ್ಲಿ ನಡೀತಕ್ಕಂಥ ಕೆಲವೊಂದು ಕಷ್ಟಗಳು, ಅವರು ಒಂದೊಂದು ಹೊತ್ತು ಊಟಕ್ಕೆ ಎಷ್ಟು ಕಷ್ಟಪಡ್ತಿದ್ರು, ಮುಂಚೆ ಅವ್ರು ಯಾವ ರೀತಿ ಆ, ಸಂಕಷ್ಟದಲ್ಲಿ ತೊಡಗಿದ್ರು, ಎಷ್ಟೋ ಜನ ಊಟ ನೀರಿಲ್ಲದೆ ಎಷ್ಟು ಕಷ್ಟಪಡ್ತಿದ್ರು, ಎಲ್ಲ ಗೊತ್ತಿರೋಂಥ ವಿಚಾರನೆ. ಇಂಥ ಇದರಲ್ಲಿ ಕಷ್ಟದಲ್ಲಿ ಅವರು ಇ ಎಂ ಐ ಕಟ್ಟಕ್ಕೆ ಆಗ್ಲಿ ಪ್ರತಿಯೊಂದು ವಿಷಯದಲ್ಲೂ ಕೂಡ ಅವರು ಯಾವ ರೀತಿ ಇದಾಗುತ್ತೆ, ಮತ್ತೆ ಆ ಸಂತ ಕಷ್ಟ ಸಂದರ್ಭಗಳಲ್ಲಿ ಯಾವ ಸೀಸ್ ಮಾಡಿದಾಗ ಅವ್ರ ಜೀವನದ ಕತೆ ಹೇಗಿರುತ್ತೆ, ಅವ್ರು ಯಾವ ಯಾವ ರೀತಿ ನೊಂದ್ಕೊಳ್ತಾರೆ, ಮತ್ತೆ ಆಟೋ ಡ್ರೈವರ್ನ ಕೊಡುಗೆ ಏನು, ಅವರ ಸಮಾಜ ಸೇವೆಗೆ ಅರ್ಥಬದ್ಧವಾಗಿ ಏನು ಮೌಲ್ಯ ಇದೆ, ಅವ್ರನ್ನ ಯಾವ ರೀತಿ ನಮ್ಮ ಸಮಾಜ ಬಳಸ್ಕೊಳ್ತಾ ಇದೆ, ಈಗ ಬಂದಿರತಕ್ಕಂತ ಆ, ಓಲಾ ಊಬರ್ಗಳು, ಅದರಿಂದ ಅವರು ಸಂಕಷ್ಟಗಳು, ಮತ್ತೆ ಫ್ರೀ ಬಸ್ಗಳು, ಹೀಗಾಗಿ ಅವರು ಮುಂಚೆ ಒಂದು ಎರಡರಿಂದ ಎರಡೂವರೆ ಸಾವಿರ ರೂಪಾಯಿ ದಿನಕ್ಕೆ ದುಡಿತಾ ಇದ್ರು. ಈಗ ಒಂದು ಅಟ್ಲೀಸ್ಟ್ ಒಂದು ಒಂದು ಸಾವಿರ ರೂಪಾಯಿನೂ ದುಡಿಯೋಷ್ಟು ಇಲ್ಲ. ಜೀವನದಲ್ಲಿ ಅವ್ರ ಮಕ್ಕಳ ಮರಿ ಓದಿಸ್ಕೊಂಡು ಅವ್ರ ಜೀವನ ಯಾವ ರೀತಿ ಮಾಡ್ತಾರೆ, ಎಷ್ಟು ಕಷ್ಟದಲ್ಲಿ ಇರ್ತಾರೆ ಅನ್ನೋದನ್ನ ಒಂದು ಆಧಾರಿತವಾಗಿ ಹಲವಾರು ನೈಜ ಕಥೆಗಳಲ್ಲಿ ಅವರಲ್ಲಿ ಈ ಕೆಲವೊಂದು ವಸ್ತುಗಳು ಕಳ್ಕೊಂಡಾಗ ಪ್ರಯಾಣಿಕರು ಅವ್ರು ಹೇಗೆ ಅವ್ರಿಗೆ ಅವರಲ್ಲಿ ಇರ್ತಕ್ಕಂಥ ಆನೆಸ್ಟ್ ಅಂದ್ರೆ ಅವರು ಪ್ರಾಮಾಣಿಕತೆಯಿಂದ ಯಾವ ರೀತಿ ನಡ್ಕೊಳ್ತಾರೆ, ಅವರು ಒಬ್ಬ ಮನುಷ್ಯರು, ಅವರು ಕೂಡ ಆ ಸಮಾಜದಲ್ಲಿ ಬದುಕ್ತಾ ಇದಾರೆ, ನಾವು ಕೂಡ ಕಷ್ಟದಲ್ಲಿದ್ದೀವಿ, ನಮಗೊಂದು ಸ್ವಲ್ಪ ಮರ್ಯಾದೆ ಕೊಡಿ ಅನ್ನೋ ರೀತಿ ಒಂದು ವಿಚಾರವಾಗಿ ನಾವು ಆಟೋ ಚಾಲಕರದ ಒಂದು ವ್ಯಕ್ತಿ ಒಂದು ಇದನ್ನ ಇಟ್ಕೊಂಡು ನಾವು ಆ ಚಿತ್ರಕಥೆನ ಬರೆದು, ಕತೆ ಬರೆದು, ಅದಕ್ಕೆ ಎಲ್ಲ ಈ ರೀತಿ ಒಂದು ರೂಪ ಮಾಡಿ ಆ, ಈ ರೀತಿ ಈ ದಿನ ನಿಮ್ಮ ಮುಂದೆ ಬಂದಿದ್ದೀವಿ. ಎಲ್ಲರೂ ನಮ್ಮ ಪತ್ರಿಕಾ ಮಾಧ್ಯಮದವರು, ನಾವ್ಯಾವ ದುಡ್ಡಿಟ್ಕೊಂಡು ಸಿನಿಮಾನ ನಿರ್ಮಾಣ ಮಾಡಿಲ್ಲ. ಎಲ್ಲರೂ ಕೂಡ ನೋಡಿ ನಮಗೆ ಬಡವ್ರ ಮಕ್ಕಳಿಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಆ, ಮಾಧ್ಯಮ ಮಿತ್ರರಿಗೆಲ್ಲರಿಗೂ ನನ್ನ ನಮಸ್ಕಾರ. ಈ ಸಿನಿಮಾದಲ್ಲಿ ನನ್ನ ಪಾತ್ರ ಬಂದು ವಿಧವೆ ಪಾತ್ರ. ಲೈಕ್ ಈ ಮೂವಿ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. ಈ ಮೂವಿಯಲ್ಲಿ ವಿಧವೆ, ವಿಡೋ ಕಷ್ಟಗಳನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಅಂದ್ರೆ ಆ ಸಮಾಜ ಹೆಂಗೆ ಅವಳನ್ನ ಟ್ರೀಟ್ ಮಾಡುತ್ತೆ, ಹೆಂಗೆ ನಡ್ಸ್ಕೊಳ್ಳುತ್ತೆ, ಆ, ಹೆಂಗೆ ಎಲ್ಲದಕ್ಕೂ ಅವಳನ್ನ ದೂಷಣೆ ಮಾಡುತ್ತೆ, ಅವಳೇ ಕಾರಣ ಎಲ್ಲದಕ್ಕೂ. ಸೊ ಇದನ್ನ ತುಂಬಾ ಚೆನ್ನಾಗಿ ಆ, ನಿರ್ದೇಶಕರಾದಂಥ ಆಯುಷ್ ಆ, ಶಶಿಕುಮಾರ್ ಸರ್ ಮತ್ತೆ ಜಾನಿ ಮಾಸ್ಟರ್ ಮತ್ತೆ ಶಶಿ ಸರ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಫಸ್ಟ್ ಆಫ್ ಆಲ್ ನರ್ವಸ್ ಆಗಿದ್ದೆ ನಾನು. ನನಗೆ ಅಷ್ಟು ಆ, ಗೊತ್ತಿರಲಿಲ್ಲ ಆಕ್ಟಿಂಗ್ ಇದ್ರ ಬಗ್ಗೆ ಆಗಲಿ. ಲೈಕ್ ಟ್ರೈನ್ ಅಪ್ ಮಾಡಿದ್ರು ನನ್ನ ಸಿನಿಮಾ ಸ್ಟಾರ್ ಫಿಲಮ್ ಇನ್ಸ್ಟಿಟ್ಯೂಟ್ ಅಲ್ಲಿ. ಸೊ ಅಲ್ಲಿ ಟ್ರೈನ್ ಅಪ್ ಮಾಡಿ ನನಗೆ ಅಷ್ಟು ಕಾನ್ಫಿಡೆನ್ಸ್ ಇರಲಿಲ್ಲ, ನಾನು ಮಾಡ್ತೀನಿ, ನಾನು ಮಾಡ್ಬೋದು ಅಂತ. ಆ, ಶಶಿ ಸರ್ ಆಗಿರ್ಬೋದು, ಆ, ಜಾನಿ ಮಾಸ್ಟರ್ ಆಗಿರ್ಬೋದು, ತುಂಬಾ ಸಪೋರ್ಟ್ ಮಾಡಿದ್ರು, ಹೇಳ್ಕೊಟ್ರು. ಆ, ತುಂಬಾ ಕಲ್ತಿದ್ದೀನಿ ಅವರಿಂದ. ಸೊ.
ಹೊಸ ಕಲಿಕೆ. ಆದರೆ ಇವನು ನನ್ನ ಮಗ. ಅದರಲ್ಲಿ ನಾವು ಈ ಫೀಲ್ಡಲ್ಲಿ ನಮ್ಮ ಶಶಿಯಣ್ಣವರು ಮತ್ತು ನಮ್ಮ ಅಕ್ಕೋರು ಆ ಇದ್ರಲ್ಲೆಲ್ಲರೂ ಒಂದು ನನ್ನ ನನ್ನ ಮಗನ ಡ್ಯಾನ್ಸ್ಗೆ ಎಲ್ಲ ಇದು ಮಾಡಿಕೊಂಡು ಅವನು ಕೂಡ ಒಂದು ಸ್ವಲ್ಪ ಡ್ಯಾನ್ಸ್ ಎಲ್ಲ ಕಲಿಸಿ ಈ ಫಿಲಮ್ನ, riksha chalaka ಅನ್ನೋ ಫಿಲಮ್ನ ಒಂಚೂರು ಎಲ್ಲ ಒಂದು ನೀವು ಬಂದು ಸೇರ್ಕೊಳ್ಳಿ, ಕೈ ಕೊಡಿ ಅಂತ ಅಂದು ಎಲ್ಲ ಇದು ಮಾಡಿದ್ರು. ಆಯ್ತು, ಸರಿ. ಆ ಇದರಿಂದ ಏನೋ ಒಂದು ಪಾಪ ನನ್ನ ಮಗನು ಬೆಳೀಲಿ, ಅವ್ರ ಮಕ್ಕಳು ಬೆಳೀಲಿ ಅಂದ್ಬಿಟ್ಟು ಎಲ್ಲ ಒಂದು ಕೈ ಹಿಡ್ದು ಎಲ್ಲ ಒಂದು ಮುಗಿಸಿದ್ದೀವಿ ಎಲ್ಲರಿಗೂ.
ನಾನು ಫಸ್ಟು ನಮ್ಮ ಶಶಿ ಸರ್ ಕ್ಲಾಸಿಗೆ ಬಂದಿದ್ದು ಸಿನಿಮಾ ಸ್ಟಾರ್ ಫಿಲಮ್ ಇನ್ಸ್ಟಿಟ್ಯೂಟ್ ಅಂತ. ಅಲ್ಲಿ ನಾನು ಫಸ್ಟು ಡ್ಯಾನ್ಸ್ ಕಲೀಲಿಕ್ಕೆ ಬಂದೆ, ಆಮೇಲೆ ಆ್ಯಕ್ಟಿಂಗ್ ಕಲೀಲಿಕ್ಕೆ ಇಷ್ಟ ಆಯಿತು. ಹಾಗೆ ಆಡಿಷನ್ ಕೊಟ್ಟೆ. ಆಡಿಷನಲ್ಲಿ ಆಡಿಷನಲ್ಲಿ ಸೆಲೆಕ್ಟ್ ಆದೆ. ಮತ್ತು ನಮ್ಮ ಚಿರಂತ್ ಅವ್ರ ಜೊತೆ ಕೋ ಆರ್ಟಿಸ್ಟಾಗಿ ವರ್ಕ್ ಮಾಡಿ ಚೆನ್ನಾಗಿ ಆ್ಯಕ್ಟಿಂಗ್ ಬಂತು. ಎಲ್ಲ ಚೆನ್ನಾಗಿ ಬಂದಿದೆ. ಎಲ್ಲ ದಯವಿಟ್ಟು ನೀವುಗಳು ನೋಡಬೇಕು.
ನೀನು ಏನು ರೋಲ್ ಮಾಡಿದೆ ಇದರಲ್ಲಿ?
Sir, friend role, friend character.
ಇರುವಂತಹ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ನನ್ನ ಹೆಸರು ನವೀನ್ ಅಂತ. ಫಿಲಮಲ್ಲಿ ನನ್ನ ಪಂಕ್ ಲೋಕಿ ಅಂತಾರೆ, ಖಳನಾಯಕನಾಗಿ ಅಭಿನಯ ಮಾಡಿದ್ದೇನೆ. ಈ ಚಿತ್ರದಲ್ಲಿ ನನಗೆ ಅವಕಾಶ ಕೊಟ್ಟಂತಹ ನಮ್ಮ ಸಿನಿಮಾ ಸ್ಟಾರ್ ಇನ್ಸ್ಟಿಟ್ಯೂಟ್ ನಿರ್ಮಾಪಕರಾದಂತಹ ನಮ್ಮ ಶಶಿ ಮಾಸ್ಟ್ರು ಹಾಗೂ ನಮ್ಮ ರಾಮದೇವ್ ಮಾಸ್ಟ್ರಿಗೂ ಧನ್ಯವಾದ ತಿಳಿಸ್ತೀನಿ. ಹಾಗೆ ಈ ಸಿನಿಮಾದಲ್ಲಿ ತುಂಬ ಅದ್ಭುತವಾಗಿ ಸಿನಿಮಾ ಮೂಡಿ ಬಂದಿದೆ.
ನೀವು ಹೇಳಿದ್ರಿ ಅವರಿಗೆ ಅನುಭವ ಇಲ್ಲ ಅಂತ. ಅವರು ಹಲವಾರು ಆಲ್ಬಮ್ಗಳು, ಹಲವಾರು ಚಿತ್ರಗಳಿಗೆ ಡ್ಯಾನ್ಸ್ ಕೊರಿಯೋಗ್ರಾಫರ್ ಆಗಿ ಕೆಲಸ ಮಾಡಿದಂಥವ್ರು. ಒಳ್ಳೆ ರಿದಮ್ ಸೆನ್ಸ್ ಇದೆ ಎಲ್ಲರಿಗೂ, ಅವ್ರ ಮಕ್ಕಳು ಎಲ್ಲರಿಗೂ. ಇವನ್ ರೀ ರೆಕಾರ್ಡಿಂಗು ಅಷ್ಟೇ, ಸುಮಾರು ಬಿಟ್ಸ್ ಚಿರಂತ್ ಅವರು ಕೂತಿದ್ರು, ಆಯುಷ್ ಕೂತಿದ್ರು. ಸೊ ಒಂದು ಹೋಲ್ ಫ್ಯಾಮಿಲಿ ಒಂದು ಪ್ಯಾಷನೇಟ್ ಆಗಿ ವರ್ಕ್ ಮಾಡಿರುವಂತಹ ಸಿನಿಮಾ ಇದು. ಆ, ಮಕ್ಕಳಿಗೋಸ್ಕರ ಒಬ್ಬ ಪೇರೆಂಟ್ ಏನು ಮ್ಯಾಕ್ಸಿಮಮ್ ಮಾಡ್ಬೋದು ಅದನ್ನ ಇವರು ಇಬ್ರು ಮಾಡಿದ್ದಾರೆ. ಸೊ ಇವ್ರು ಬೋತ್ ಲಕ್ಕಿ ಅಂತ ಹೇಳ್ತೀನಿ. ಮತ್ತೆ ಆಯುಷ್ ಕೂಡ ಅಷ್ಟೇ, ತುಂಬಾ ಎಲ್ಲಾ ಕೆಲಸನೂ ಮಾಡ್ತಾರೆ ಅವರು. ಡೈರೆಕ್ಟ್ರು ಡಬ್ಬಿಂಗ್ ಮಾಡ್ತಾರೆ, ಮ್ಯೂಸಿಕ್ಕು ಮಾಡ್ಬಿಡ್ತಾರೆ ಅನ್ಸುತ್ತೆ. ಆ, ಎಲ್ಲ ಟೆಕ್ನಿಕಲ್ ಆಗಿ ಎಲ್ಲ ಕಲ್ತ್ಕೊಂಡಿದ್ದಾರೆ. ತುಂಬಾ ಸಂತೋಷ. ನೀವು ಸಪೋರ್ಟ್ ಮಾಡಬೇಕು. ಬರೀ ನೋವು ಅನ್- ಅನ್ನೋದು ಒಂದೇ ಅಲ್ಲ, ಈ cinema it's a complete package. ನಿಮ್ಗೆ ಕಾಮಿಡಿ ಇದೆ, ಹಲವಾರು ನೀವು ಪಿಕ್ಚರ್ಸ್ ಅಲ್ಲಿ ನೋಡ್ಬೋದು, ಲವ್ ತೋರಿಸಿದ್ದಾರೆ, ತುಂಬಾ ಮೆಸೇಜ್ ಇಟ್ಟಿದ್ದಾರೆ. ಎಲ್ಲೂ ನಿಮ್ಗೆ ಒಂದು ಕ್ಷಣ ಕೂಡ ನಿಮ್ಗೆ ಕಣ್ಣು ಇದ್ ಮಾಡಕ್ಕಾಗಲ್ಲ. ಆ ರೀತಿಯಾದ ಒಂದು ಟೈಟ್ ಸ್ಕ್ರೀನ್ ಪ್ಲೇ ಮಾಡಕ್ಕೆ ಮ್ಯಾಕ್ಸಿಮಮ್ ಟ್ರೈ ಮಾಡಿದ್ದಾರೆ.
ಸೊ ಎಸ್, ಇವತ್ತು riksha chalaka ಸಿನಿಮಾದ ಹಾಡು ಲೋಕಾರ್ಪಣೆ ಆಗಿದೆ. ಸೊ ಸಾಧ್ಯ ಆದಷ್ಟು ಯೂಟ್ಯೂಬ್ಸ್ಗಳಲ್ಲಿ ಇರುತ್ತೆ, ಶೇರ್ ಮಾಡಿ, ಲೈಕ್ ಮಾಡಿ.